ಸರ್ ಇಲ್ಲೇ ಒಂದು ಸ್ವಲ್ಪ. ಹಾಂ ಸರ್. Compensation is appeal produce.
Dharwad Nagar commissionerate ವ್ಯಾಪ್ತಿಯ ಗೋಕುಲ್ ರೋಡ್ ಪೊಲೀಸ್ ಠಾಣೆಯಲ್ಲಿ ಮೂವತ್ತೊಂದನೇ ತಾರೀಕು ಒಂದು ಪ್ರಕರಣ ದಾಖಲಾಗಿತ್ತು. ಇದರಲ್ಲಿ ಸಮೃದ್ಧಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇದರ ಒಬ್ಬರು ಅಫಿಷಿಯಲ್ ಬಂದ್ಬಿಟ್ಟು ಕೆಲ ವ್ಯಕ್ತಿಗಳು ನಮಗೆ ಬೇರೆ ಬೇರೆ ಸಂಘಟನೆಗಳ ಹೆಸರು ಹೇಳ್ಕೊಂಡು, ರೈತ ಸಂಘಟನೆಗಳ ಹೆಸರು ಹೇಳ್ಕೊಂಡು, ಆಮೇಲೆ ದಲಿತ ಸಂಘಟನೆಗಳ ಹೆಸರನ್ನು ಹೇಳ್ಕೊಂಡು ಬಂದು ಥ್ರೆಟನ್ ಮಾಡುವಂಥದ್ದು ಮತ್ತು ಸುಮಾರು ಒಂದೂವರೆ ಕೋಟಿಯಷ್ಟು ಹಣ ಕೊಡಬೇಕು, ಇಲ್ಲಾಂದರೆ ನಿಮ್ಮ ಬ್ಯಾಂಕಲ್ಲಿ ಅವ್ಯವಹಾರ ಆಗಿದೆ, ಅದಾಗಿದೆ, ಇದಾಗಿದೆ ಅಂತ ನಾವು ಆರೋಪ ಮಾಡಿಬಿಟ್ಟು ನಿಮ್ಮದು ಡಿಫೇಮ್ ಮಾಡುವಂಥ ಕೆಲಸ ಮಾಡ್ತೀವಿ, ನಮಗೆ ಭಾಳಷ್ಟು ಜನ ಸಪೋರ್ಟಿಗಿದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಹೇಳಿ ಹಣವನ್ನು ರಿಪೀಟೆಡಾಗಿ ಡಿಮ್ಯಾಂಡ್ ಮಾಡಿದ್ರು ಅನ್ನೋದ್ರ ಹಿನ್ನೆಲೆಯಲ್ಲಿ ಸ ಕೆಲವು ಸಾಕ್ಷ್ಯಾಧಾರಗಳನ್ನು ಅವರು ಒದಗಿಸಿದ್ರ ಹಿನ್ನೆಲೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅಷ್ಟಾಗಿಯೂ ಪ್ರಕರಣ ದಾಖಲಾದ ನಂತರ ಕೂಡ ನಮ್ಮ ಅಧಿಕಾರಿಗಳು ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಯಾರು ಫಿರ್ಯಾದ್ದಾರರಿದ್ದಾರೆ ಅವ್ರುಗಳಿಗೆ ಮತ್ತೆ ಆರೋಪಿಗಳು ಥ್ರೆಟನ್ ಮಾಡಿ ದುಡ್ಡು ಕೊಡಲೇಬೇಕು, ಇಲ್ಲಾಂತಂದರೆ ನಾವು ಮೀಡಿಯಾಕ್ಕೆ ಹೋಗ್ಬಿಟ್ಟು ನಿಮ್ಮ ಬ್ಯಾಂಕ್ದು ಮರ್ಯಾದೆ ಕಳಿತೀವಿ, ಮತ್ತು ನಿಮ್ಮ ಬ್ಯಾಂಕಲ್ಲಿ ಹೆಣ್ಮಕ್ಳು ವರ್ಕ್ ಮಾಡೋದಕ್ಕೆ ಸೇಫ್ಟಿ ಇಲ್ಲ ಅಂತಂದು, ಆಮೇಲೆ ಹೆಣ್ಮಕ್ಳನ್ನ ಉಪಯೋಗಿಸ್ಕೊಂಡು ಬೇರೆ ಬೇರೆ ರೀತಿ ವ್ಯವಹಾರ ಮಾಡ್ತೀರಿ, ಈ ಥರ ಇಲ್ಲ ಸಲ್ಲದ ಆರೋಪಗಳು ಮಾಡ್ತೀವಿ, ಇವತ್ತು ಕೊಡಲೇಬೇಕು ಅಂತಂದು ಕಡೆಗೆ ಮೂವತ್ತು ಲಕ್ಷ ಏನೋ ಇವತ್ತು ಕೊಡಬೇಕು, ಇಲ್ಲ ಅಂತಂದರೆ ನಾವು ನಿಮ್ಗೆ ನಿಮ್ಮ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಏನಿದೆ ಅದಕ್ಕೆ ಕೆಟ್ಟ ಹೆಸರು ತರೋ ರೀತಿ ನಾವು ಪ್ರೆಸ್ ಮೀಟ್ ಮಾಡ್ತೀವಿ ಅಂತೆಲ್ಲ ಬೆದರಿಸಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಕಂಪ್ಲೇನೆಂಟ್ಸ್ ಏನಿದೆ, ಕಂಪ್ಲೇನೆಂಟ್ಸ್ ಮತ್ತು ಅವ್ರ ಪ ಕಡೆ ಇರೋ ಸುಮಾರು ಒಂದು ಲಕ್ಷದ ಎಪ್ಪತ್ತು ಸಾವಿರ ಎಪ್ಪತ್ತು ಸಾವಿರ ಹಣವನ್ನು ಅದು ಮೂವತ್ತು ಲಕ್ಷ ರೂಪಾಯಿ ಅನ್ನೋ ರೀತಿಯಲ್ಲಿ ತೊಗೊಂಡು ಒಂದು ಜಾಗದಲ್ಲಿ ತೊಗೊಂಡೋಗಿ ಅವ್ರನ್ನ ಕೊಡ್ತೀವಿ ಅಂತ ಹೇಳಿ ಆ ಸಂದರ್ಭದಲ್ಲಿ ಸಂಘರ್ಷ ಆಗಿದೆ. ಅವರು ಸಂಘರ್ಷ ಆದಂಥ ಸಂದರ್ಭದಲ್ಲಿ ಒಂದು ರೆಡ್ ಹ್ಯಾಂಡೆಡ್ ಆಗಿ ಸುಮಾರು ಒಂದು ಲಕ್ಷ ಎಪ್ಪತ್ತು ಸಾವಿರ ಹಣ ಮತ್ತು ಆರೋಪಿಗಳು ಯಾರು ಈ ಕೃತ್ಯದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವ್ರನ್ನೆಲ್ಲ ನಮ್ಮ ಪೊಲೀಸರಿಗೆ ಮಾಹಿತಿ ಕೊಟ್ಟ ಹಿನ್ನೆಲೆಯಲ್ಲಿ ವಶಕ್ಕೆ ತೊಗೊಂಡಿದ್ವಿ. ಅದರಲ್ಲಿ ಒಟ್ಟು ಐದು ಜನ, ಮಂಜುನಾಥ್, ವೀರೇಶ್ ಕುಮಾರ್, ಮಾ ಮಹದೇಶ್ವರ, ಮಹಾಬಲೇಶ್ವರ ಮತ್ತು ಶಿವಪ್ಪ ಅಂತ. ಇವರೆಲ್ಲ ಮುಂಡಗೋಡು. ಈ ಮಂಜುನಾಥ್ ಅಂತ ಎ ಒನ್ ಏನಿದ್ದಾನೆ ಇವನು ಬೆಟಗೇರಿಯವನು, ಇನ್ನು ಉಳಿದವರೆಲ್ಲ ಮುಂಡಗೋಡು ಭಾಗಕ್ಕೆ ಸೇರಿದಂಥವ್ರಾಗಿದ್ದಾರೆ. ಸೊ ಇವರು ಈ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಅಷ್ಟೇ ಅಲ್ಲ, ಬೇರೆ ಬೇರೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಗೂ ಕೂಡ ಇದೇ ರೀತಿ ಬೆದರಿಕೆ ಹಾಕುವಂಥದ್ದು, ಆಮೇಲೆ ಈ ಪ್ರೆಸ್ ಮೀಟ್ ಮಾಡ್ತೀವಿ, ಮೀಡಿಯಾಕ್ಕೆ ಹೇಳ್ತೀವಿ, ಅಥವಾ ನಾವು ಲೋಕಾಯುಕ್ತಕ್ಕೆ ಬರಿತೀವಿ, ಈ ಥರ ಎಲ್ಲ ಬೇರೆ ಬೇರೆ ರೀತಿ ಬೆದರಿಕೆ ಹಾಕಿರುವಂಥದ್ದು ಮಾಡಿದ್ದಾರೆ. ಬೆದರಿಕೆ ಹಾಕಿದಂಥ ಸಂದರ್ಭದಲ್ಲಿ ಕೇವಲ ಹಣ ಡಿಮ್ಯಾಂಡ್ ಮಾಡೋದಷ್ಟೇ ಅಲ್ಲ, ಈ ಫೈನಾನ್ಷಿಯಲ್ ಆಸ್ಪೆಕ್ಟ್ಸ್ ಅಷ್ಟೇ ಅಲ್ಲ, ಹೆಣ್ಮಕ್ಳನ್ನೆಲ್ಲ ಉಪಯೋಗಿಸ್ಕೊಂಡು ಏನೋ ಬೇರೆ ಬೇರೆ ರೀತಿ ಮಾಡ್ತೀರಿ ಅಂತೆಲ್ಲ ಬೆದರಿಕೆ ಹಾಕಿರುವಂಥದ್ದು ಕೆಲವೆಲ್ಲ ಕಾನ್ವರ್ಸೇಷನ್ಸಲ್ಲಿ ಅದರಲ್ಲೆಲ್ಲ ನಮಗೂ ಕೂಡ ಕಂಡು ಬಂದಿದೆ. ಹಾಗಾಗಿ ಒಂದು ಎಕ್ಸ್ಟಾರ್ಷನ್ ಅಂದರೆ ಸುಲಿಗೆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಮೂವತ್ತೊಂದನೇ ತಾರೀಕು ಒಂದು ಅಟೆಂಪ್ಟು ರಾಬ್ರಿ ಅಂದರೆ ಅಟೆಂಪ್ಟು ಎಕ್ಸ್ಟಾರ್ಷನ್ ಪ್ರಕರಣ ಆಗಿತ್ತು. ಈ ನಿನ್ನೆ ಒಂದು ನಡೆದಿರುವಂಥ ಆ, ಘಟನೆ ಹಿನ್ನೆಲೆಯಲ್ಲಿ ಐದು ಜನರನ್ನ ಅರೆಸ್ಟ್ ಮಾಡಲಾಗಿದೆ.
ಏನ್ ಹಿನ್ನೆಲೆ ಏನ್ ಸರ್ ಮಂಜುನಾಥ್ ಮಂಜುನಾಥನ ಹಿನ್ನೆಲೆ ಏನ್?
ಯಾರು? ಮಂಜುನಾಥ್.
ಮಂಜುನಾಥನ ಹಿನ್ನೆಲೆ ಏನ್ ಸರ್? ಈ ಒಂದು
ಅವ್ರದ್ದು ಇದೇ ಬೇರೆ ಬೇರೆ ರೀತಿ ಥ್ರೆಟನ್ ಮಾಡ್ಕೊಂಡು ಓಡಾಡ್ತಿದ್ದಾರೆ ಅನ್ನೋದಷ್ಟೇ ನಮಗೆ ಗೊತ್ತಾಗಿದೆ.
ಫೈನಾನ್ಸ್ ಈ ರೀತಿ ಎಲ್ಲ ನಡೀತದ ಅಂತ ಗೊತ್ತಿರ್ಬೇಕಂದ್ರೆ ಅವನೇನಾದ್ರೂ ಕೆಲಸ ಇಲ್ಲ ಮಾಡಿ ಐಡಿಯಾ.
ಅಲ್ಲ, ಇಲ್ಲಿ ಈ ಸಂಸ್ಥೆ ಜೊತೆ ಭಾಳ ಹತ್ತಿರದಿಂದ ಗುರುತಿಸ್ಕೊಂಡಿದ್ದಾನಂತೆ. ಅವನೇನು ಎಂಪ್ಲಾಯ್ ಆಗಿದ್ನ ಅದನ್ನೆಲ್ಲ ತಗೋತಾ ಇದೀವಿ ಡೀಟೇಲ್ಸ್. ಯಾಕಂದರೆ ಭಾಳ ಸ್ಪಷ್ಟವಾಗಿ ಆಡಿಯೋ ಮತ್ತು ವಿಜುವಲ್ ನಮಗೆ ಸಿಕ್ಕ ಹಿನ್ನೆಲೆಯಲ್ಲಿ ಅದರಲ್ಲಿ ಹಣ ಡಿಮ್ಯಾಂಡ್ ಮಾಡಿರುವಂಥದ್ದು, ಹಣ ಕೊಡಿ ಅಂತ ಹೇಳಿರೋದು, ಮತ್ತು ಯಾವ ಕಾರಣಕ್ಕೆ ಹಣ ಡಿಮ್ಯಾಂಡ್ ಮಾಡ್ತಿದ್ರು ಅನ್ನುವಂಥದ್ದೆಲ್ಲ ಸ್ಪಷ್ಟ ಆದ ಹಿನ್ನೆಲೆಯಲ್ಲಿ ಒಟ್ಟು ಐದು ಜನರನ್ನು ವಶಕ್ಕೆ ತೊಗೊಂಡಿದ್ದೀವಿ. ಅವ್ರದ್ದು ಆ, ಈ ಕೃತ್ಯದಲ್ಲಿ ಭಾಗಿಯಾಗಿರುವಂಥದ್ದು ಕಂಡು ಬಂದ ಹಿನ್ನೆಲೆಯಲ್ಲಿ ಅರೆಸ್ಟ್ ಮಾಡಲಿಕ್ಕೆ ನಾನು ಸೂಚನೆ ಕೊಟ್ಟಿದ್ದೀನಿ. ಮತ್ತು ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತೊಗೊಂಡು ಆ, ಇದರ ಸಂಪೂರ್ಣ ಒಂದು ಹಿನ್ನೆಲೆ ಏನಿದೆ ಅನ್ನುವಂಥದ್ದು ಮತ್ತು ಇನ್ನೂ ಬೇರೆ ಯಾರಿಗಾದ್ರೂ ಈ ಥರ ತೊಂದರೆ ಮಾಡಿದ್ರ ಅನ್ನುವಂಥದ್ದು ಕೂಡ ಪತ್ತೆ ಮಾಡಲಾಗುತ್ತೆ.
ಸರ್, ಅವ್ರ ಮೇಲೆ ಹಳೇದು ಏನಾರ ಕೇಸ್ ಅದಾವ ಏನ್ ಇದ?
ಪರಿಶೀಲನೆ ಮಾಡಲಿಕ್ಕೆ ಹೇಳಿದ್ದೀವಿ.
ನಾಲ್ಕೈದು ಜನ ಇದಾರೆ ಸರ್, ಮತ್ತೆ ಇನ್ನೂ ಜನ ಇದ್ದಾರೆ, ಇನ್ನೂ ಜನ ಇದ್ದಾರೆ ಸರ್ ಅವ್ರ ಹಿಂದೆ.
ಏನ ಅಲ್ಲ, ಈಗ ಆ, ಈ ಹಿಂದೆ ಕೂಡ ಒಂದು ಪ್ರಕರಣ ನಮ್ಮಲ್ಲಿ ಸಬರ್ಬನಲ್ಲಿ ಆಗಿತ್ತು, ಸಬರ್ಬನಲ್ಲಿ ಆಗಿತ್ತು ಒಂದು ಇದೇ ರೀತಿ ಪ್ರಕರಣ ಈ ಸೇಮ್ ಆರೋಪಿ ಕೆಲವು ಆರೋಪಿಗಳ ಮೇಲೆ ಆಗಿತ್ತು.
ಅವ್ರ ಹಿಂದೆ ಜನ ಇದ್ದಾರೆ ಇನ್ನೂ ಬೇರೆ.
ಸೊ ಅದ್ರದ್ದು ಏನಿದೆ ಸ್ಟೇಟಸ್ ತಿಳ್ಕೊತೀನಿ. ಆ, ಮತ್ತೆ ಬೇರೆ ಬೇರೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ಗೆ ಇದೇ ರೀತಿ ಇವರು ಥ್ರೆಟನ್ ಮಾಡುವಂಥ ಒಂದು ಹ್ಯಾಬಿಚುವಲ್ ಅಫೆಂಡರ್ಸ್ ಅನ್ನುವಂಥದ್ದನ್ನ ಕಂಪ್ಲೇನೆಂಟ್ಸ್ ಹೇಳಿದ್ದಾರೆ. ಅದ್ರ ಸತ್ಯಾಸತ್ಯತೆ ಏನಿದೆ ಅದನ್ನು ಪತ್ತೆ ಮಾಡುವಂಥ ಕೆಲಸ ಮಾಡಲಾಗುತ್ತೆ. Thank you.